ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಸಾರಿ ಸ್ನೇಹಿತರೆ, ವಿಡಿಯೋಗಳು ಹಾಕೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗಾಗಿ ಮೊದಲಿಗೆ ನೋಡಿ, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾನು ಅಮ್ಮಂದು ಕೆಲವೊಂದು ಬ್ಲೌಸಸ್ಗಳನ್ನು ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ, ನಿಮಗೂ ಒಟ್ಟಿಗೆ ಶೇರ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ, ಬ್ಲೌಸ್ನ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನ ಬ್ಲೌಸ್ಗಳು ಆಲ್ಮೋಸ್ಟು ನಾನೇ ಸ್ಟಿಚ್ ಮಾಡಿಕೊಡೋದು, ನನ್ನವು ಕೂಡ ಸ್ಟಿಚ್ ಮಾಡ್ಕೊಳ್ತೀನಿ. ಏನಾದರೂ ಫಂಕ್ಷನ್ಗಳಿತ್ತು ಅಂತ ಅಂದಾಗ ಸ್ವಲ್ಪ ಏನಾದರೂ ಬ್ಯುಸಿ ಆಗಿರ್ತೀವಲ್ವ ಫಂಕ್ಷನ್ ಇದ್ದಾಗ, ಹಾಗಾಗಿ ಫಂಕ್ಷನ್ಗಳಿದ್ದಾಗ ನನ್ನ ಬ್ಲೌಸಸ್ಗಳನ್ನು ಕೆಲವೊಂದು ಆಚೆಗಡೆ ಕೊಟ್ಟು ಸ್ಟಿಚ್ ಮಾಡಿಸ್ತೀನಿ. ಫ್ರೀ ಆಗಿದ್ದಾಗ ನಾನೇ ನನ್ನ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಅಮ್ಮಂದು ಮತ್ತು ನಮ್ಮ ಓರ್ಗಿತ್ತಿದ್ದು ಎಲ್ಲರದು ಕೂಡ ನಾನೇ ಬ್ಲೌಸ್ನ ಸ್ಟಿಚ್ ಮಾಡಿಕೊಡೋದು. ನೋಡಿ, ಒಂದು ಬ್ಲೌಸು ರೆಡಿ ಆಯಿತು. ನೋಡಿ, ಬ್ಲೌಸ್ ಈ ರೀತಿ ಬಂದಿದೆ. daily ಯೂಸ್ಗೆ ಹಾಕೊಳ್ತೀನಿ ಅಂತಂದರು. ಕೆಲವೊಂದು ಬ್ಲೌಸ್ ಪೀಸಸ್ಗಳೆಲ್ಲ ಮನೆಯಲ್ಲಿದ್ದವನೇ ಒಂದು ಆರೋ ಏಳೋ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಹೋದ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಬ್ಲೌಸ್ ಪೀಸ್ಗಳನ್ನೆಲ್ಲ ಇಟ್ಟಿರೋದು. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಮತ್ತು ನೋಡಿ, ನಾನು ಶಿವನ ಕಣ್ದು ಬಾಸ್ಕೆಟ್ ಹಾಕ್ತಿದ್ದೆ ಅಲ್ವಾ, ಅದನ್ನು ಕೂಡ ಕಂಪ್ಲೀಟ್ ಆಯಿತು. ಇದನ್ನು ಫೋಲ್ಡ್ ಮಾಡಬೇಕು ಒಳಗಡೆ. ನೋಡಿ, ನನಗೆ ಏನಂದರೆ ಯಾವ ಕೆಲಸ ಅಂದರೆ ಸ್ಟಿಚ್ ಮಾಡೋದು ಇಂಟ್ರೆಸ್ಟ್ ಬಂತು ಅಂದರೆ ಸ್ಟಿಚ್ ಮಾಡ್ಕೊಳ್ತೀನಿ. ಮತ್ತು ಬ್ಯಾಸ್ಕೆಟ್ ಹಾಕೋದು ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು ಅಂದರೆ ಅದು ಬಿಟ್ಟು ಅದನ್ನು ಮಾಡ್ತೀನಿ. ಬಟ್ ಎಲ್ಲ ಕಂಪ್ಲೀಟ್ ಮಾಡ್ತೀನಿ, ಯಾವುದೂ ಅರ್ಧ ಅರ್ಧ ಮಾಡಲ್ಲ. ಯಾವುದ್ರ ಮೇಲೆ ಸ್ವಲ್ಪ ಇದು ಯಾಕೋ ಬೋರ್ ಅನ್ನಿಸ್ತಾ ಇದೆ, ಬೇರೆ ಕೆಲಸ ಮಾಡಬೇಕು ಅಂತ ಅಂದಾಗ ಈ ರೀತಿ ನಾನು ಚಾಯ್ಸ್ ಮಾಡ್ಕೊಂಡಿದ್ದೀನಿ ಕೆಲವೊಂದು ಕೆಲಸಗಳನ್ನು. ನೋಡಿ, ಈ ರೀತಿ ಬ್ಯಾಸ್ಕೆಟ್ ಹಾಕೋದು ಮತ್ತು ಬ್ಲೌಸ್ ಸ್ಟಿಚ್ ಮಾಡೋದು ಎಲ್ಲ ಮಾಡ್ತಾಯಿರ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಾದಮೇಲೆ ಇದನ್ನು ಪೂರ್ತಿ ಫಿನಿಷ್ ಮಾಡಿದೆ. ಇದಕ್ಕೆ ಹ್ಯಾಂಡಲ್ ಹಾಕಿದ್ರೆ ಈ ಶಿವನ ಕಣ್ಣು ಬ್ಯಾಸ್ಕೆಟು ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಶಿವನ ಕಣ್ಣು ಬ್ಯಾಸ್ಕೆಟು. ನೋಡಿ, ಕಲರ್ಫುಲ್ಲಾಗಿದೆ. ಅಂದರೆ ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ, ಸ್ವಲ್ಪ ಕಲರ್ಸ್ಗಳನ್ನು ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ, ಒಂದೇ ಕಲರಲ್ಲಿ ಹಾಕಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಬ್ಯಾಸ್ಕೆಟು. ಇದು ಕೂಡ ಒಂದು ಆರ್ಡರ್ ಇತ್ತು, ಹಾಗಾಗಿ ಆರ್ಡ್ರ್ ಇತ್ತಲ್ಲ, ಅದಕ್ಕೆ ಹ್ಯಾಂಡಲ್ ಹಾಕ್ಕೊಟ್ರೆ ಅದು ಕಂಪ್ಲೀಟ್ ಆಗೋಗುತ್ತೆ ಅಂತ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಳಗಡೆ ಎಲ್ಲ ನೀಟಾಗಿ ಎಷ್ಟು ನೀಟಾಗಿ ಫೋಲ್ಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬ್ಯಾಸ್ಕೆಟ್. ಇದು ಕೂಡ ಡಿಫ್ರೆಂಟಾಗಿರುತ್ತೆ. ಮಾಮೂಲಿ ಫ್ಲವರ್ ಬ್ಯಾಸ್ಕೆಟ್ ಹೋಲ್ಸ್ಕೊಂಡ್ರೆ ಈ ಶಿವನ ಕಣ್ಣು ಬ್ಯಾಸ್ಕೆಟ್ ಏನೋ ಒಂಥರ ಚೆನ್ನಾಗಿರುತ್ತೆ. ಅದು ಓಲ್ ಥರ ಕಾಣಿಸ್ತಾ ಇದೆ ಅಲ್ವಾ, ಅದು ಶಿವನ ಮೂರನೇ ಕಣ್ಣಿರುತ್ತಲ್ವ ಹಣೆ ಮೇಲೆ, ಅದಕ್ಕೆ ಅದನ್ನು ಆ ಥರ ಶೇಪ್ ಇದೆ ಅನ್ನೋದಕ್ಕೋಸ್ಕರ ಶಿವನ ಕಣ್ಣು ಬ್ಯಾಸ್ಕೆಟ್ ಅಂತ ಕರೀತಾರೆ.
ಇನ್ನು ಮಧ್ಯಾಹ್ನ ಒಂದು ನೋಡಿ ಒಂದು ಆನ್ಲೈನಲ್ಲಿ ಏನೋ ಒಂದು ಆರ್ಡರ್ ಮಾಡಿದ್ದೆ, ಅದೇನಂತ ನೋಡಿ ಓಪನ್ ಮಾಡಿದಾಗ ಅದು ಕೂಡ ಬಂದಿತ್ತು. ಅದನ್ನು ನನ್ನ ಮಗಳು, ಚಿಕ್ಕ ಮಗಳು ನೋಡಿ ಯಾವ ರೀತಿ ತೀಟೆ ಆಡ್ತಾಳೆ ಅಂತ ಅಂದರೆ ತುಂಬ ತೀಟೆ ಆಡ್ತಾಳೆ. ಎಷ್ಟು ಕೇರ್ಫುಲ್ಲಾಗಿರು ಅಂತ ಹೇಳಿದ್ರೂ ಕೇಳಲ್ಲ. ನೋಡಿ ಹೆಂಗೆ ಅವಳಿಗೆ ತಡ್ಕೊಳಕ್ಕಾಗ್ತಿಲ್ಲ, ಬೇಗ ಓಪನ್ ಮಾಡಿಬಿಡ್ಬೇಕು ಅಂತ ಖುಷಿಗೆ ಎಕ್ಸೈಟ್ಮೆಂಟಲ್ಲಿ ಹೆಂಗೆ ಬೇಕು ಹಂಗೆ ಕವರನ್ನೆಲ್ಲ ಓಪನ್ ಮಾಡ್ತಾಯಿದ್ದಾಳೆ ನೋಡಿ. ಅದನ್ನು ನೀಟಾಗಿ ಬಿಚ್ಚೋಕ್ಕೂ ಬರ್ತಾಯಿಲ್ಲ. ಮಕ್ಕಳು ಈ ರೀತಿ ತಮಾಷೆ ಮಾಡೋದು ಏನೋ ಒಂಥರ ಖುಷಿ ಅನಿಸುತ್ತೆ. ಇದನ್ನು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಇದು ಬಂದು ಹ್ಯಾಂಡ್ ಬ್ಯಾಗು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗು. ನನಗಂತೂ ಸಖತ್ ಇಷ್ಟ ಆಯಿತು, ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ತುಂಬ ರಾಯಲ್ ಆಗಿದೆ ನೋಡಿ. ಹಂಗೆ ಓಪನ್ ಮಾಡ್ತಾ ಇದ್ದಾಳೆ ನಮ್ಮ ಖುಷಿ. ಸಖತ್ತಾಗಿದೆ ಬ್ಯಾಗಂತೂ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸಿಕ್ಸ್ ಹಂಡ್ರೆಡ್ ಅಷ್ಟೇ ಇದಕ್ಕೆ. ಸಿಕ್ಸ್ ಹಂಡ್ರೆಡ್ ಕೊಟ್ಟು ಆನ್ಲೈನಲ್ಲಿ ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಏನಾದರೂ ಫಂಕ್ಷನ್ಗಳಿಗೆಲ್ಲ ಹೋಗಬೇಕಾದ್ರೆ ಈ ರೀತಿ ಬ್ಯಾಸ್ಕೆಟ್ ಏನೋ ಒಂಥರ ಇಟ್ಕೊಳ್ಳೋದಕ್ಕೆ ಕೈಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಹ್ಯಾಂಡಲ್ ಎಷ್ಟು ಸೂಪರಾಗಿದೆ ಅಂತ. ನನಗಂತೂ ಸಖತ್ ಇಷ್ಟ ಆಯಿತು. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಅದು ಮುಟ್ಟಿದ್ರೆ ಸಾಫ್ಟ್ ಸಾಫ್ಟ್ ಥರ ಏನೋ ಒಂಥರ ಸಖತ್ತಾಗಿತ್ತು. ಒಂದು ವಾಟರ್ ಬಾಟ್ಲು ಅಂದರೆ ಹಾಫ್ ಲೀಟ್ರು ಬಾಟಲು, ಫೋನು, ನಮಗೇನು ಬೇಕೋ ಅದನ್ನೆಲ್ಲ ಥಿಂಗ್ಸ್ನ ಸ್ಟೋರ್ ಮಾಡ್ಬೋದು. ಸ್ಪೇಸ್ ಕೂಡ ಒಳಗಡೆ ತುಂಬಾ ಚೆನ್ನಾಗಿದೆ. ಅದು ನೋಡ್ಬಿಟ್ಟು ಹೇಳ್ತಾ ಇದ್ಲು, ನೋಡು ಮಮ್ಮಿ ಇಲ್ಲಿ ನಿಧಿ ದುಡ್ಡು ಎಲ್ಲ ತುಂಬಿಟ್ಟಿದ್ದಾರೆ ಬ್ಯಾಗಲ್ಲಿ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ಲು. ನಮ್ಮ ಖುಷಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬ್ಯಾಗು. ಒಂದೇ ಜಿಪ್ ಒಂದೇ ಜಿಪ್ ಒಳಗಡೆ ಸ್ಪೇಸ್ ಇದೆ, ಅಂದರೆ ಒಳಗಡೆ ಒಂದು ಬೇರೆ ಪರ್ಸ್ ಟೈಪು ಇದೆ ಒಳಗಡೆ. ನೋಡಿ ಇದಕ್ಕೆ ಸೈಡಿಗೆ ಬೇಕಾದ್ರೂ ಹ್ಯಾಂಗ್ ಮಾಡ್ಕೊಳ್ಬೋದು. ಅಂದರೆ ಈ ಸೈಡಲ್ಲಿ ನಾವು ಜಾಸ್ತಿ ಲೆಂತಿ ಇರೋ ಬ್ಯಾಗ್ಗಳೆಲ್ಲ ಹ್ಯಾಂಗ್ ಮಾಡ್ತೀವಲ್ವ, ಆ ಥರದ್ದು ಕೂಡ ಮಾಡ್ಕೊಳ್ಬೋದು ಇದರಲ್ಲಿ. ಅದನ್ನು ಗೋಲ್ಡ್ ಕಲರ್ ಚೈನ್ ಟೈಪ್ ಕೊಟ್ಟಿದ್ದಾರೆ. ಅದನ್ನು ಸೈಡಲ್ಲಿ ಒಂಥರ ಹುಕ್ ಟೈಪ್ ಕೊಟ್ಟಿದ್ದಾರೆ, ಹೋಲ್ ಕೊಟ್ಟಿದ್ದಾರೆ. ಅದನ್ನು ಹುಕ್ಕನ್ನ ಆ ಹೋಲ್ಗೆ ಫಿಕ್ಸ್ ಮಾಡಿಕೊಂಡು ಸೈಡ್ ಬ್ಯಾಗ್ ಥರ ಕೂಡ ಯೂಸ್ ಮಾಡ್ಬೋದು. ಬಟ್ ಅದೇನು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು ನನಗೆ. ಹೀಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಓವರಾಗೂ ಇಲ್ಲ, ಡೀಸೆಂಟಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ರೀತಿ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಈ ರೀತಿ ಇತ್ತು ಬ್ಯಾಗು. ಇನ್ನು ಸಂಜೆ ಸಂಜೆ ಯಾಕೋ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಜ್ಜಾಯ ಅಂತಂದರೆ ಸಖತ್ ಇಷ್ಟ. ಐದೈದು ನಿಮಿಷದಲ್ಲಿ ಅಂದರೆ ಏನು ಅಕ್ಕಿ ನೆನೆಸ್ದಲೇ ಏನು ಪಾಕ ತೆಗಿದಲೇ ಸಿಂಪಲ್ಲಾಗಿ ಕಜ್ಜಾಯ ಮಾಡಿದ್ದೆ, ಸಕ್ಕತ್ತಾಗಿ ಬಂದಿತ್ತು. ನೋಡಿ ನೀವೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ಕೇಳಿ, ಕಜ್ಜಾಯ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಸಾಫ್ಟಾಗಿ ಬಂದಿತ್ತು. ಕೆಲವರೆಲ್ಲ ಅಕ್ಕಿ ನೆನೆಸ್ಬಿಟ್ಟು, ಅಂದರೆ ಟೂ ಡೇಸ್ ಅಕ್ಕಿ ನೆನೆಸ್ಬಿಟ್ಟೆಲ್ಲ ಮಾಡ್ತಾರೆ. ಬಟ್ ನಾನು ಇನ್ಸ್ಟೆಂಟಾಗಿ ಮನೆಯಲ್ಲಿ ಇರೋವಂಥ ಅಕ್ಕಿ ಹಿಟ್ಟಿರುತ್ತಲ್ವ ಮನೆಯಲ್ಲಿ, ಅದರಲ್ಲಿ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಎಣ್ಣೆಗೆ ಹಾಕಿರೋದು. ಅದು ಸಣ್ಣ ಊರಿನಲ್ಲೇ ಬೇಯಿಸ್ಕೊಳ್ಬೇಕು. ಸಣ್ಣ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಈ ರೀತಿ ಸಣ್ಣ ಊರಿನಲ್ಲೇ ಬೇಯಿಸ್ಕೊಳ್ಬೇಕು. ಕಜ್ಜಾಯ ಅಂತೂ ಕೇರ್ಫುಲ್ಲಾಗಿ ಮಾಡಬೇಕು. ನನಗಂತೂ ಸಿಕ್ಕಾಬಟ್ಟೆ ಇಷ್ಟ. ನೋಡಿ ಇದೊಂದು ನನಗೆ ಬಾಳೆ ಎಲೆ ಇರಲಿಲ್ಲ, ಅದೇನೋ ಕವರ್ ಮೇಲೆ ತೊಟ್ಟಿ ಹಾಕೋದಕ್ಕೆ ಇಷ್ಟ ಆಗಲ್ಲ. ಮನೇಲಿ ಇನ್ನೇನು ನಮ್ಮದು ಗಾರ್ಡನಲ್ಲಿ ವಿಳೆದೆಲೆ ಇದೆ ಅಲ್ವಾ, ಅದರಲ್ಲೇ ಒಂದು ಎಲೆನ ಕಟ್ ಮಾಡಿಕೊಂಡು ಆ ಎಲೆ ಮೇಲೆ ತಟ್ಟಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದ್ವು ಅಂದರೆ ನಿಜ ಸಖತ್ತು ಖುಷಿ ಆಯಿತು. ಕಜ್ಜಾಯ ಸಖತ್ತಾಗಿ ಬಂದಿದ್ವು. ನೋಡಿ ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾರಿಗೆಲ್ಲ ಕಜ್ಜಾಯ ಇಷ್ಟ? ನನಗಂತೂ ಸಖತ್ ಇಷ್ಟ. ನನಗೆ ಕಜ್ಜಾಯ ಅಂತಂದರೆ ಸಖತ್ತು ಅಂದರೆ ಸಖತ್ ಇಷ್ಟ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದ್ವು ಅಂದರೆ ನೋಡಿ ಹಿಂಗಂದರೆ ಸಾಕು ಮುರಿದೋಗ್ತಿದ್ವು, ಸಖತ್ತಾಗಿ ಬಂದಿದ್ವು. ಇನ್ನು ಬಂದು ಇದು ಬುಧವಾರ ಬೆಳಗ್ಗೆ ವ್ಲಾಗು, ಬುಧವಾರ ಬೆಳಗ್ಗೆ ಶೂಟ್ ಮಾಡ್ಕೊಂಡಿರೋ ಅಂಥದ್ದು. ನೋಡಿ ಗಾರ್ಡನಲ್ಲೂ ಎಷ್ಟು ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಅಂತಿರ್ತವೆ ಅಂತಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಹಕ್ಕಿ ಪಕ್ಷಿಗಳು ಕಲರವ ಕೇಳಲಿಕ್ಕೆ. ಮತ್ತು ಕೊರೆ ನೋಡಿ ಹೆಂಗೆ ಸುರಿತಾ ಇದೆ, ಹಿಮ ಸುರಿತಾ ಇದೆ. ನಾವು ಕೊರೆ ಸುರಿಯುತ್ತೆ ಅಂತ ಅನ್ಕೊ ಅಂತ ಹೇಳ್ತೀವಿ. ಹಿಮ ಎಷ್ಟು ಸುರಿತಾ ಇತ್ತು ಬೆಳಗ್ಗೆನೇ. ತುಂಬ ಚಳಿ ಚಳಿ ಅನ್ನಿಸ್ತಿತ್ತು. ಮಳೆ ಮಳೆ ಬಂದು ಹೋಗಿರೋದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ವಾತಾವರಣ. ಎಷ್ಟು ಕೂಲ್ ಕೂಲಾಗಿತ್ತಂದರೆ ಸಖತ್ತಾಗಿತ್ತು. ಹಕ್ಕಿ ಪಕ್ಷಿಗಳು ಕೂಗ್ತಿರೋದು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಅಲ್ಲಿ ಹೆಂಗೆ ಕಾಣಿಸ್ತಾ ಇದೆ, ಮಳೆ ಬರ್ತಾ ಇದೆಯೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ಇನ್ನು ಗಾರ್ಡನಲ್ಲಿ ಹೂವುಗಳಂತೂ ಸಿಕ್ಕಾಪಟ್ಟೆ ಹೂವು ಸಿಗ್ತಾ ಇದ್ದಾವೆ. ಈಗ ಮಳೆ ಬರ್ತಿರೋದಕ್ಕೂ ಬಿಸಿಲು ಜಾಸ್ತಿ ಇರೋದಕ್ಕೆ ಸಿಕ್ಕಾಪಟ್ಟೆ ಹೂವುಗಳು ಸಿಗ್ತಾ ಇದೆ. ನೋಡಿ ಇದು ಬಂದು ಒಂಥರ ಬ್ಲೂ ಕಲರ್ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ದಾಸವಾಳ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನು ಗಾರ್ಡನಲ್ಲಿ ಮಳೆ ಬಂದು ಸಿಕ್ಕಾಪಟ್ಟೆ ಗಿಡ ಗೆಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ, ಕಸ ಕಡ್ಡಿ. ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಅದು ಎಲ್ಲಿರುತ್ತೋ ಬೀಜಗಳು, ಕೆ ಅದೇ ಸಸಿಗಳೆಲ್ಲ ಸಣ್ಣ ಸಣ್ಣ ಕಳೆ ಕಸ ಸಿಕ್ಕಾಪಟ್ಟೆ ಗಾರ್ಡನಲ್ಲಿ ಬಂದ್ಬಿಟ್ಟಿದೆ. ಅದರಲ್ಲೂ ಹೊಸ ಮಣ್ಣು ಬೇರೆ ಹಾಕ್ಸಿರೋದಕ್ಕೂ ಅದಕ್ಕೂ ನೋಡಿ ಎಷ್ಟು ಕಸ ಕಡ್ಡಿ ಎಲ್ಲ ಬೆಳೆದ್ಬಿಟ್ಟಿದೆ. ಕ್ಲೀನ್ ಮಾಡ್ಕೊಳ್ಬೇಕು ಅದನ್ನು ಕೂಡ. ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂವು ಸಿಗ್ತಾ ಇದ್ದಾವೆ. ಈಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ, ಸಿಕ್ಕಾಪಟ್ಟೆ ಹೂವು. ನೋಡಿ ಇದೊಂದು ಲೈಟ್ ಪಿಂಕ್ ದಾಸವಾಳ ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಹೂವು ಸಿಕ್ಕಿದಾವೆ ಅಂತಂದರೆ ನೋಡಿ, ಒಂದು ಐವತ್ತು ಅರುವತ್ತು ಅಷ್ಟೊಂದು ಹೂವು ಸಿಗುತ್ತೆ ದಾಸವಾಳ. ಅಷ್ಟು ಚಿಕ್ಕ ಗಿಡದಲ್ಲಿ ಅಷ್ಟು ಹೂವು ಸಿಗುತ್ತೆ. ಇನ್ನೊಂದು ಡಾರ್ಕ್ ಪಿಂಕ್ ಇದೆ ಅಲ್ವಾ, ಅದು ಕೂಡ ಅಷ್ಟೇ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ ಅದರಲ್ಲಿ. ಇನ್ನು ಮಲ್ಲಿಗೆ ಗಿಡ ಬಂದು ಎರಡು ದುಂಡು ಮಲ್ಲಿಗೆ ಗಿಡ ಇದೆ ನಮ್ಮ ಗಾರ್ಡನಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಈಗ ಮಳೆ ಬಂದಿರೋದಕ್ಕೂ ಅದಕ್ಕೂ ಇದಾಗಲೇ ಮೂರನೇ ಸಲ ಹೂವು ಸಿಗ್ತಾಯಿದೆ ದುಂಡ್ಮಲ್ಲಿಗೆ. ನೋಡಿ ಇದೆ ಆ ಲೈಟ್ ಪಿಂಕ್ ದಾಸವಾಳ ನಾನು ಎಲ್ಲ ಕಿತ್ತಿದ್ದೀನಲ್ವ ಹೂವು, ಮೊಗ್ಗೆ ಕಾಣಿಸಲ್ಲ ಅದರಲ್ಲಿ, ಬಟ್ ಹೂವು ಬೆಳಗ್ಗೆ ಅಷ್ಟೊಂದು ಇರುತ್ತೆ. ನೋಡಿ ಎಷ್ಟೊಂದು ಹೂವು ಸಿಕ್ಕಿದೆ. ಇನ್ನು ಟಿಫನ್ಗೆ ಬಂದು ನಾನು ಪುದೀನ ರೈಸ್ ಮಾಡ್ಕೊಂಡಿದ್ದೆ. ಫ್ರೆಶ್ ಆದಂಥ ನಮ್ಮ ಗಾರ್ಡನಲ್ಲಿ ಇದೆ ಅಲ್ವಾ ಪುದೀನ. ನೋಡಿ ಈಗ ಹೊಸ ಮಣ್ಣು ಹಾಕ್ಸಿರೋದಕ್ಕೋಸ್ ಅದಕ್ಕೂ ಚೆನ್ನಾಗಿ ಹೊಸ್ದಾಗಿ ಹೊಸ್ದಾಗಿ ಕುಡಿ ಚೆನ್ನಾಗಿ ಬಂದಿದೆ. ಪುದೀನ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಅಂದರೆ ತುಂಬ ಘಮ ಘಮ ಅಂತಿರುತ್ತೆ ಫ್ರೆಶ್ಶು ಪುದೀನ, ಅದ್ರ ಪರಿಮಳನೇ ಬೇರೆ. ನೋಡಿ ಅದನ್ನು ನನ್ನ ಮಗಳು ವೀಡಿಯೋ ಶೂಟ್ ತೊಗೊಂಡಿರೋದಿದು, ಚಿಕ್ಕೋಳು ಎಲ್ಲ ಕಿತ್ಕೊಂಡು ಬಂದು ರೆಡಿ ಮಾಡಿಟ್ಟಿದ್ರು. ನಾನು ಹೂವೆಲ್ಲ ಬಿಡಿಸ್ಕೊಂಡು ತಗೊಂಡೋಗಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರೊಳಗಡೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ನೋಡಿ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಇರುತ್ತೆ. ಶನಿವಾರ ಮಾತ್ರ ಎಲ್ಲ ಪೂರ್ತಿ ದೇವ್ರ ಸಾಮಾನೆಲ್ಲ ಶನಿವಾರ ತೊಳಿತೀವಿ ನಾವು. ಶನಿವಾರ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡೋದು. ಇನ್ನು ಮಾಮೂಲಿ ದಿವಸ ಮಾಮೂಲಿ daily ಪೂಜೆ ಇದ್ದೇ ಇರುತ್ತೆ. ನೋಡಿ ಪೂಜೆ ಕೂಡ ಆಯಿತು. ಇವಾಗ ಟಿಫನ್ಗೆ ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಈಗ ಪುದೀನ ರೈಸಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿ, ನನ್ನ ಮಗಳು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ಲು, ಶುಂಠಿ ಎಲ್ಲ ರೆಡಿ ಮಾಡಿಟ್ಟಿದ್ಲು. ನಾನು ಪೂಜೆ ಮುಗಿಸೋದ್ರೊಳಗಡೆ ನಾನು ಒಗ್ಗರಣೆ ಮಾಡಿಕೊಟ್ಟಿದ್ದಷ್ಟೇ. ಬಸವನ ಜಯಂತಿ ಇತ್ತಲ್ವ ಆವತ್ತಿನ ವ್ಲಾಗ್ ಇದು, ಅಂದರೆ ನಿನ್ನೆ ವ್ಲಾಗು. ನೋಡಿ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಬಿಡಿಸಿಟ್ಟಿದ್ದಾಳೆ ಸಿಪ್ಪೆನ, ಮತ್ತು ಶುಂಠಿ ದಪ್ಪಕ್ಕೆ ಹಾಕ್ಬಿಟ್ಟಿದ್ಲು, ಕಟ್ ಮಾಡಮ್ಮ ಅದನ್ನು ಅಂತ ಹೇಳಿದೆ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ರೆಡಿ ಮಾಡಿ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿಟ್ಟಿದ್ಲು. ಇನ್ನು ಒಗ್ಗರಣೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಮಕ್ಕಳು ತುಂಬ ಅಂದರೆ ತುಂಬ ಕೆಲಸ ಮಾಡಿಕೊಡ್ತಾರೆ ನನಗೆ, ನಿಜ ತುಂಬಾ ಖುಷಿಯಾಗುತ್ತೆ. ಇಲ್ಲ ಅಂದರೆ ನಾನು ಬ್ಯಾಗ್ ಹಾಕೋದು ಅವೆಲ್ಲ ಮಾಡೋದಕ್ಕೆ ಆಗಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಡ್ತಾರೆ, ಇಬ್ಬರೂ ಅಷ್ಟೇ ಇಬ್ಬರೂ ಅಷ್ಟೇ ಕಸ ಗುಡಿಸೋದಾಗಲಿ, ಹೆಣ್ಮಕ್ಳು ಸ್ವಲ್ಪ ಕೆಲಸ ಕಲಿಬೇಕು, ಪ್ರತಿಯೊಂದು ಮಾಡ್ತಾರೆ. ನೋಡಿ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಎಲ್ಲ ಎಲ್ಲ ಶೆಲ್ಫ್ ಮೇಲೆ ರೆಡಿ ಮಾಡಿಟ್ಟಿದ್ಲು. ನಾನು ವೀಡಿಯೋ ಮಾಡ್ಕೊಂಡೇ ಅದನ್ನು ಎಲ್ಲ ಒಗ್ಗರಣೆ ಮಾಡಿಕೊಂಡೆ. ನೋಡಿ ಒಂದು ಬಾಣಲಿ ಇಟ್ಟಿದ್ದಾಳೆ ಸ್ಟವ್ ಮೇಲೆ, ಅದಕ್ಕೆ ಆಯಿಲ್ ಕೂಡ ಹಾಕಿ ರೆಡಿ ಮಾಡಿದ್ಲು. ಈಗ ಇದಕ್ಕೆ ಫಸ್ಟ್ಗೆ ಕಡಲೆ ಬೀಜನ ಕರಿಬೇಕಲ್ವ, ಸ್ವಲ್ಪ ಕಡಲೆ ಬೀಜನ ಫಸ್ಟ್ ಹಾಕ್ಕೊಂಡು ಕಡಲೆ ಬೀಜ ಕರೆದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಕಡಲೆ ಬೀಜ ಕರಿಯೋದಕ್ಕೆ ಹಾಕಿದ್ದೀನಿ. ಇನ್ನು ಈ ಮಿಕ್ಸಿ ಜಾರಲ್ಲಿ ಇರೋ ಅಂಥ ಐಟಮ್ ಒಂದಿಗೆ ಪುದೀನ ಸೇರಿಸ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು.
ನೋಡಿ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಕು ಪುದೀನ ಎಲ್ಲ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನ. ಮತ್ತು ಕಡಲೆ ಬೀಜ ಕರೆದಿದ್ದಾಯಿತು, ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ತೆಗೆದಿಟ್ಕೊಂಡಿದ್ದಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ, ನಾನು ಒಣಮೆಣ್ಸಿನ್ಕಾಯಿ ಮುರಿದಿಲ್ಲ, ಬರೀ ತೊಟ್ಟು ಸೋಸ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಕ್ಕೆ ಹಾಕಿದ್ದೆ ಅಲ್ವಾ, ಅದೇ ಖಾರ ಇರುತ್ತೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಹಂಗೆ ಹಾಕಿದ್ದೀನಿ. ಇನ್ನು ರುಬ್ಬಿದಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ ಪುದೀನದು, ಚೆನ್ನಾಗಿ ಮರುಗಿಸ್ಕೊಳ್ಬೇಕು. ಎಣ್ಣೆ ಎಲ್ಲ ಸೈಡಲ್ಲಿ ಬಿಡುತ್ತೆ, ಆವಾಗ ರೈಸ್ನ ಸೇರಿಸ್ಕೊಳ್ಬೇಕು. ನೋಡಿ, ರೈಸ್ ಮೊದಲೇ ಮಾಡಿ ಇಟ್ಕೊಂಡಿದ್ದೆ, ಆ ರೈಸ್ನ ಸೇರಿಸ್ಬಿಟ್ಟು ಮತ್ತು ಕಡಲೆ ಬೀಜ ಕರ್ದಿದ್ದಿತ್ತಲ್ವ ಅದನ್ನು ಕೂಡ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ. ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ, ಈ ರೀತಿ ಪುದೀನ ರೈಸ್ ರೆಡಿ ಆಯಿತು. ನೋಡಿ, ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಒಂದು ಸರ್ವಿಂಗ್ ಬೌಲ್ಗೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬ ಟೈಮು ತೊಗೊಳ್ಳಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಆಗುತ್ತೆ. ಏನು ಮಾಡೋದು ಅಂತ ಯೋಚನೆ ಇದ್ದಾಗ ಈ ರೀತಿ ಒಂದು ಸಿಂಪಲ್ಲಾದ ಪುದೀನ ರೈಸ್ನ ಮಾಡ್ಕೊಳ್ಬೋದು. ಇನ್ನೂ ನೋಡಿ, ಎಲ್ಲ ಕೆಲಸ ಮುಗ್ದಿತ್ತು, ಫ್ರೀ ಇದೆ ಅಲ್ವಾ, ಮುಂದೆ ಇನ್ನೂ ಒಂದು ಸ್ವಲ್ಪ ಬ್ಲೌಸಸ್ಗಳಿದೆ, ಅದನ್ನು ಕೂಡ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಇದು ಒಂಥರ ಕಾಟನ್ ಥರದ್ದು, ಇದು ಕೂಡ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ ನಾನು. ನೋಡಿ, ಈ ರೀತಿ ಪಟ್ಟಿನ ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಡ್ಬೋದು. ಬಟ್ಟೆ ಸ್ಟಿಚ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ತುಂಬ ಅಂದರೆ ತುಂಬ ಇದು ಒಂಥರ ಕೂಳೆ ಥರ ಎಲ್ಲ ಬರುತ್ತೆ, ಕೆಲವೊಬ್ಬರು ಹಂಗೆ ಹೊಲ್ದಿರ್ತಾರೆ, ಇದು ಒಳಗಡೆ ಹೋಗುತ್ತೆ. ನನಗೆ ಈ ಥರ ಹೊಲೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ಥರ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕೂರುತ್ತೆ ಇಲ್ಲಿ, ಅಂದರೆ ಮುಂಭಾಗದ್ದದು ಪಟ್ಟಿ, ಎದೆ ಪಟ್ಟಿ ಅಂತ ಹೇಳ್ತಾರೆ ಅದನ್ನು. ಆ ಪಟ್ಟಿ ತುಂಬ ಚೆನ್ನಾಗಿ ಈ ಥರ ಕೂಳೆ ಏನೂ ಇಲ್ದಂಗೆ ಒಳಗಡೆ ಹೋಗುತ್ತೆ. ಆಲ್ಮೋಸ್ಟು ಸ್ಟಿಚ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ ಇದು ಟ್ರಿಕ್ಸು. ನೋಡಿ, ಅದನ್ನು ನಾನು ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಟ್ಟ ಕಟ್ ಮಾಡಿದರೆ ನೀಟಾಗಿ ಶೇಪ್ ಬರುತ್ತೆ ಅದು.
ನೋಡಿ ಹಂಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತದು. ಅದು ಕೂಳೆನೇ ಇಲ್ದಂಗೆ ಒಳಗಡೆ ಕವರಿಂಗ್ ಆಗುತ್ತೆ ನೋಡಿ. ಉಕ್ಸ್ ಪಟ್ಟಿ ಎಲ್ಲ ಮುಂಭಾಗದ್ದು ಬರುತ್ತಲ್ವಾ, ಬ್ಲೌಸು ಎದೆ ಪಟ್ಟಿ ಮುಂಭಾಗದ್ದು ಬರುತ್ತಲ್ಲ ಅಲ್ಲೇದಿತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ವಲ್ಪ ಕೆಲವರಿಗೆ ಕಲಿಯೋದು ತುಂಬಾ ಹಿಂಸೆ ಅಂತ ಅನ್ನಿಸ್ತಿರುತ್ತೆ, ಬಟ್ ಎಲ್ಲ ಚೆನ್ನಾಗಿ ಕಲ್ತಿರೋ ಅಂಥ ಟೈಲರ್ಗಳಿಗೆ ತುಂಬ ಈಸಿ ಇದು. ನೋಡಿ ಎರಡು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ನೀಟಾಗಿ ಬಂದಿದೆ. ಈಗ ಇದಕ್ಕೆ ಉಕ್ಸ್ ಪಟ್ಟಿ ಮತ್ತು ನಾವು ಉಕ್ಸು ಹಾಕೊಳ್ತೀವಲ್ವ ಕಾಜಾ ಮಾಡೋದು, ಆ ಪಟ್ಟಿನ ಜಾಯಿನ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಒಂದೇ ಸಮಕ್ಕೆ ಎರಡು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಇನ್ನು ಬಂದು ಬಸವನ ಜಯಂತಿ, ಬಸವನ ಹಬ್ಬ ಯಾರ್ಯಾರು ಮಾಡಿದ್ರಿ? ನಾವೇನು ಇದನ್ನು ಹಬ್ಬ ಏನು ಮಾಡಲ್ಲ ನೋಡಿ. ಇನ್ನೊಂದು ಆನ್ಲೈನಲ್ಲಿ ನನಗೆ ಒಂದು ಚಾಪರ್ ಬೇಕಿತ್ತು, ಈರುಳ್ಳಿ ಕಟ್ ಮಾಡೋ ಅಂಥದ್ದು, ಅದನ್ನು ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅಂದರೆ ಇದು ಬುಧವಾರ, ನಾನು ಬ್ಯಾಗ್ ತೋರಿಸಿದ್ದು ಹಿಂದಿನ ದಿನ ಮಂಗಳವಾರ ಬಂದಿದ್ದು. ಈರುಳ್ಳಿ ಕಟ್ ಮಾಡೋದಕ್ಕೆ ಚಾಪರ್ ಹಾಳಾಗಿತ್ತು ಮನೇಲಿರೋದು. ಇದನ್ನು ಕೂಡ ಮೀಶೋಯಿಂದ ಬುಕ್ ಮಾಡಿದ್ದೆ. ಇದನ್ನು ತುಂಬ ಕಡಿಮೆ ಪ್ರೈಸು, ಒನ್ ಫಿಫ್ಟಿ ಅಷ್ಟೇ. ತುಂಬ ಚೆನ್ನಾಗಿದೆ ಚಾಪರು ನೋಡಿ. ನಾನು ಇದೇ ಥರದ್ದು ಬಟರ್ಫ್ಲೈದು ಯಾವಾಗಲೂ ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಳ್ತಾ ಇದ್ದೆ, ಬಟ್ ಯಾಕೋ ಗೊತ್ತಿಲ್ಲ ಅದು ಸೈಜ್ ಸಿಗಲೇ ಇಲ್ಲ ಫ್ಲಿಪ್ಕಾರ್ಟಲ್ಲಿ. ಆಲ್ಮೋಸ್ಟು ನಾನು ಫ್ಲಿಪ್ಕಾರ್ಟಲ್ಲೇ ಜಾಸ್ತಿ ಐಟಮ್ಗಳನ್ನು ಪರ್ಚೇಸ್ ಮಾಡೋದು, ಕ್ವಾಲಿಟಿ ಚೆನ್ನಾಗಿರುತ್ತೆ. ಮೀಶೋ ಮೀಶೋನು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಸ್ವಲ್ಪ ಅಂದರೆ ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ ಹೇಳ್ತಾರಲ್ವ, ಹಂಗೆ ಏನು ಮಾಡೋಂಗಿಲ್ಲ. ನಾವು ಕಡಿಮೆ ಪ್ರೈಸಲ್ಲಿ ಮೀಶೋದಲ್ಲಿ ಕೆಲವೊಂದು ಐಟಮ್ಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ, ಬಟ್ ಕ್ವಾಲಿಟಿ ನನಗೆ ಯಾಕೋ ಅಷ್ಟು ಇಷ್ಟ ಆಗಲ್ಲ. ನೋಡಿ ಇದು ಮೀಶೋಯಿಂದ ತರಿಸಿರೋದು. ಇನ್ನು ಆಲ್ಮೋಸ್ಟು ನನ್ನ ಬ್ಲೌಸ್ ಕೂಡ ಫಿನಿಶ್ ಆಯಿತು ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಪೈಪಿಂಗ್ ಕೊಟ್ಟಿದ್ದೆ ಇದಕ್ಕೆ. ಇನ್ನು ಓದೋ ಬ್ಲೌಸ್ಗಳೆಲ್ಲ ಅದೇ ಓದ್ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವ, ಅವನ್ನೆಲ್ಲ ಬರೀ ಉಲ್ಟಾ ಮಾಡಿ ಹೊಲ್ದಿದ್ದೆ. ಬ್ಯಾಕು ಬ್ಯಾಕ್ ಡೀಪ್ ಬರುತ್ತಲ್ವ ಅದನ್ನು ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪೈಪಿಂಗ್, ಸಣ್ಣಗೆ ತುಂಬ ಚೆನ್ನಾಗಿ ಬಂದಿತ್ತು. ಇದು ಕೂಡ ಅಮ್ಮಂದೇ ಬ್ಲೌಸು. ಒಂದು ಎಂಟರಿಂದ ಒಂಬತ್ತು ಬ್ಲೌಸಸ್ಗಳಿದೆ. ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಒಂದೊಂದೇ ಒಂದೊಂದೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಅಮ್ಮ ಅವ್ರ ಮನೇಲಿ ಫಂಕ್ಷನ್ ಕೂಡ ಇದೆ, ದೇವರು ಮಾಡ್ತಾರೆ, ಅವಾಗ ತಗೊಂಡೋದ್ರೆ ಆಯಿತು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಂದು ಇದು ಸಂಜೆ ನೋಡಿ, ಸಂಜೆ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ಅಂತ. ನಿಪ್ಪಟ್ಟು ಮಸಾಲ ಮಾಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಅಡುಗೆ ಮನೆ ಶೆಲ್ಫ್ ಮೇಲೆ ಎಲ್ಲ ಎಳ್ಕೊಂಡಿದ್ಲು.
ಅಡುಗೆ ಮನೆ ಶೆಲ್ಫ್ ಮೇಲೆ ಎಳಿತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಏನಾದರೂ ಈ ಥರ ರೆಸಿಪಿಗಳನ್ನು ಮಾಡೋದನ್ನ ಕಲಿತಾರಲ್ವ, ಅದೇ ಒಂದು ಖುಷಿ. ಇನ್ನೇನು ಕಿಚನ್ ಅಂತ ಅಂದಮೇಲೆ ಎಲ್ಲ ಎಲ್ಲ ಎಳ್ಕೊಂಡೇ ಮಾಡಬೇಕು. <laughs> ಅಂದರೆ ಸೆಲ್ಫ್ ಮೇಲೆಲ್ಲ ಪಾತ್ರೆಗಳು ಎಲ್ಲ ಮೆಶಿ ಮೆಶಿಯಾಗಿಯೇ ಇರುತ್ತೆ. ಅಡುಗೆ ಕಲಿಯೋದಕ್ಕೆ ಏನು ಮಾಡೋಂಗಿಲ್ಲ, ಅವರಿಗೆ ಯಾವ ರೀತಿ ಬರುತ್ತೋ ಆ ರೀತಿ ಮಾಡಿ ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫ್ರೀ ಬಿಟ್ಬಿಟ್ಟಿದ್ದೀನಿ. ಇವಾಗ ರಜಾ ಇದೆ ಅಲ್ವಾ, ಹಾಗಾಗಿ ನೋಡಿ ಇವಳೆಲ್ಲ ಏನೇನೋ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ನನ್ನ ದೊಡ್ಡ ಮಗಳು ಮಾಡ್ತಾ ಇರೋದು. ಇಬ್ಬರು ಸೇರ್ಕೊಳ್ತಾರೆ, ಅವಳು ಚಿಕ್ಕವಳು ಸೇರ್ಕೊತಾಳೆ, ಬಟ್ ಇಬ್ಬರು ಸೇರ್ಕೊಂಡು ಜಗಳ ಮಾಡ್ಕೊಳ್ಳೋದು ಜಾಸ್ತಿ. ದೊಡ್ಡವಳು ಸುಗ್ಗೆ ಸ್ವಲ್ಪ ಚಿಕ್ಕವಳು ಕಸಿವಿಸಿ ಮಾಡಿಬಿಡ್ತಾಳೆ, ಹಾಗಾಗಿ ದೊಡ್ಡವಳಿಗೆ ಇಷ್ಟ ಆಗಲ್ಲ. ಹಾಗಾಗಿ ಇಬ್ಬರು ಕಿತ್ಲಾಡ್ತಾನೆ ಇರ್ತಾರೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ ಅಂತ. ಇನ್ನೇನು ನಮ್ಮ ಮನೆಯವ್ರು ಬರೋ ಟೈಮು, ಬೆಳಗ್ಗೆಯಿಂದ ಇವತ್ತು ಮನೆಗೇನೆ ಬಂದಿಲ್ಲ. ಒಂದು ಹೊಸ ಕೆಲಸ ಪಾಯ ಪೂಜೆ ಇತ್ತು, ಹೊಸ ಕೆಲಸದ ಹತ್ರ ಹೋಗಿದ್ದವರು, ಸಂಜೆ ಬಂದಿದ್ದವರು. ಡ್ಯಾಡಿ ಬರೋ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಳ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ಲು. ಅವರು ನಮ್ಮ ಮನೆಯವ್ರಿಗಂತೂ ಸಖತ್ ಇಷ್ಟ ನಿಪ್ಪಟ್ಟು ಮಸಾಲ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಿಪ್ಪಟ್ಟೆಲ್ಲ ತರಿಸಿ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಳೆ. ನೋಡಿ ಯಾವ ರೀತಿ ಅದು ಗ್ರೀನ್ ಕಲರ್ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇನ್ನು ಬಂದು ಸಂಜೆ ರೊಟ್ಟಿನೇ ಹಾಕ್ಕೊಂಡಿದ್ದೆ ನಾನು. ರೊಟ್ಟಿ, ಪಡವಲಕಾಯಿ, ಅಡ್ಲಕಾಯಿ ಪಲ್ಯ ಮತ್ತು ಕ್ಯಾರೆಟ್ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಅದೇ ರೊಟ್ಟಿನೇ ಹಾಕ್ಕೊಳ್ಳೋಣ ಅಂತೇಳಿ ಎಲ್ಲ ಹೆಂಚಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲೇ ಎರಡು ಮೂರು ರೊಟ್ಟಿ ಹಾಕಿದ್ದೆ, ಅದಕ್ಕೆ ಹೆಂಚು ಆ ಥರ ಆಗಿದೆ. ಇನ್ನು ನೋಡಿ ಕ್ಯಾರೆಟ್ ಪಲ್ಯ, ಎರಡು ರೀತಿ ಪಲ್ಯ ಕೂಡ ರೆಡಿ ಮಾಡಿದ್ವಿ. ನಮ್ಮ ಮನೇಲಂತೂ ಅಡ್ಲೆಕಾಯಿ ಪಲ್ಯ ರೊಟ್ಟಿ ಅಂತ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ.
ಮಮ್ಮಿ ಡ್ಯಾಡಿ ಬಂತು.
ಹ್ಞೂ
ಸ್ವೀಟ್ ಜಾಸ್ತಿ ಆಯ್ತಾ?
ಇಲ್ಲ ಕರೆಕ್ಟ್ ಐತೆ. ಎಲ್ಲೋದ ಖುಷು?
ಯಾಕೆ, ಏನು ವಿಶೇಷ?
ಏನಕ್ಕೂ ಡ್ಯಾಡಿ ಬಂತು ವೀಡಿಯೋ ಹಿಡ್ಕೊಂಬ ವೀಡಿಯೋ ಹಿಡ್ಕೊಂಬ ಅಂತ ಕರ್ಕೊಂಬಂದವನು. ಏನೋ ಗೊತ್ತಿಲ್ಲ ನನಗಂತೂ. ನಾ ಅವಳಿಗೇನೋ ಹೇಳಿದ್ಯೇನೋ ಸೀಕ್ರೆಟು, ಏನು ಹೇಳಿದ್ಯಾ?
ನಾನೇನು ಒಂದು ಸಿಗರೇಟ್ ಹೇಳಿಲ್ಲ. ಯಾಕೆ, ಯಾಕಮ್ಮ?
ನಂಗೊತ್ತಿ
ಹಾಂ, ನಾನೇನು ಹೇಳಿಲ್ವಲ್ಲ.
ಏನೋ ಐತೆ ನಿಮ್ಮಿಬ್ರದ್ದು, ನನಗೆ ಹೇಳಿಲ್ಲ ಅವಳು.
ಇಲ್ಲ, ನನಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಏನು ಸಿಗರೇಟಮ್ಮ?
ಹೇಳ್ತೀನಿ, ಹೇಳ್ತೀನಿ, ಹೇಳಿ ಅಲ್ಲಿಗೆ.
ಹಾಂ, ಏನು ಏನು ಹೇಳ್ತೀಯ?
ಏನು ಸೀಕ್ರೆಟ್ ಹೇಳ್ಬೇಕು ಇಬ್ರು, ಅದೇನು ಹೇಳ್ರಿ.
ಅಲ್ಲಿ ಮನೆಗೆ ಹೇಳ್ತೀನಿ ಬಾ.
ಫೋನಲ್ಲಿ ಏನೋ ಮಾತಾಡಿದ್ದೀರಾ ಗುಟ್ಟು ಇಬ್ರು.
ಏನು ಹೇಳಿಲ್ಲ ಅವನಿಗೆ.
ಏನೋ ಸೀಕ್ರೆಟ್?
ಇಲ್ಲ ಇಲ್ಲ ಇಲ್ಲ, ನಾನು ಏನು ಹೇಳಿಲ್ಲ, ನಾನೇನು ಹೇಳಿಲ್ಲ.
ಏ ಕೊಡ ಇಲ್ಲಿ, ಕೊಡ
ಏನದು? ಏ
ಕೊಡ, ನಂದಲ್ಲ ಕಣದು, ಕೊಡ ಇಲ್ಲಿ.
ಹಿಂದಕ್ಕೆ ನಿಂತ್ಕೊ, ವಿಡಿಯೋ ಮಾಡ್ಕೊಂತ ಇದ್ದೀನಿ. ಯಪ್ಪ ಖುಷು ಹುಷಾರ್ ಕಣೋ.
ಮಾರಾಟ ಬಂದಿದ್ದು ಹಂಗೆ ಆಗುತ್ತೆ.
ಸರ್ಪ್ರೈಸ್ ಬಸವನ ಜಯಂತಿ ಸರ್ಪ್ರೈಸ್, ಅಕ್ಷಯ ತೃತೀಯ ಸರ್ಪ್ರೈಸ್.
ಎಕ್ಸೈಟ್ಮೆಂಟ್ ಏನೇ ಇದೆ ಅದ್ರಲ್ಲಿ. ಏನು ಫಸ್ಟ್ ಬಸವನ ಜಯಂತಿ ಆದ್ರೆ ಏನೋ ಅಂತ ಅನ್ಬೋದು, ಇವತ್ತು ಬಸವನ ಜಯಂತಿ ಆದ್ರೆ
ಎಲ್ಲಿ ನನ್ನ ಡ್ಯಾಡಿ ಕೈಲಿ ಕೊಡು, ಓಪನ್ ಮಾಡ್ತತೆ. ದೇವ್ರ ಮುಂದಕ್ಕೆ ಇಡೋಣ.
ನಾನೇನು ಓಪನ್ ಮಾಡಿ.
ಯಾರಿಗೆ ತಂದಿರೋದು?
ನನಗೆ
ಇದು ನಮ್ಮ ಕುಶು ಬಟಾಣಿಗಿದು, ನಮ್ಮ ಕುಶು ಬಟಾಣಿ,
ಖುಷಿ ಪುಟಾಣಿ
ಬಟಾಣಿ ಅವನು ಕುಶು ಬಟಾಣಿಗೆ.
ಹಾಕದ್ರೊಳಗಡೆ, ಅದ್ರೊಳಗಡೆ ಹಾಕು, ಬಾಕ್ಸ್ ಒಳಗಡೆ.
ಹಾಂ, ಇದು ಕುಶು ಬಟಾಣಿ. ಆಮೇಲೆ ನನ್ನ ಫೋನಲ್ಲಿ ಏನೋ ಒಂದು ವೀಡಿಯೋ ಐತೆ, ಅದನ್ನು ಸೇರಿಸಿ ಅಪ್ಲೋಡ್ ಮಾಡು.
ಹ್ಞೂ
ಒಡವೆ ಅಂಗಡಿಗೆ ಯಾವ್ದಾರು ಜನ ಇರ್ತಾರೆ ಅಂತ ಗೊತ್ತಾಗ.
ಏನು ವಿಡಿಯೋ? ಅಕ್ಷಯ ತೃತೀಯಾಗೆ.
ಹಾಂ, ಹೋಗಿದ್ದೆ ಆ್ಯಕ್ಚುಲಿ ಮಧ್ಯಾಹ್ನ ಒಂದು ಸಲ ಹೋಗಿದ್ದೆ, ಸಖತ್ ತುಂಬ ಅಂದ್ರೆ ತುಂಬ ರಶ್ ಇತ್ತು.
ಅಪ್ಪ ಭಗವಂತ. ಹಾಂ, ಹೌದಾ?
ಅಪ್ಪ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ ವಾಪಸ್ ಬಂದೆ.
ಹ್ಞೂ ಹ್ಞೂ
ಈಗ ಮತ್ತೆ ಈಗ ಹೋಗಿ ತಗೊಂಬಂದೆ.
ಹ್ಞೂ ಓ ಸರಿ, ಅಕ್ಷಯ ತೃತೀಯ ಆದಮೇಲೆ ಹೋಗಿ ಗೋಲ್ಡ್ ಪರ್ಚೇಸ್ ಮಾಡಿ.
ಅಂದರೆ ಗೃಹ ಪ್ರವೇಶ ಇತ್ತಲ್ಲ
ನಮ್ದು ಕರೆಕ್ಟಾಗಿ ಅಕ್ಷಯ ತೃತೀಯ ಬಸವನ ಜಯಂತಿ ದಿನನೇ ಗೃಹ ಪ್ರವೇಶ ಇದ್ದಿದ್ದು. ಗೃಹ ಪ್ರವೇಶ
ಇದು, ನಾವು ಹೊಸ ಮನೆಗೆ ಬಂದಮೇಲೆ ಎಷ್ಟನೇ ಗೋಲ್ಡಪ್ಪ ಇದು? ಎರಡನೇದ ಮೂರನೇದ?
ಮೂರನೇದು.
ಮೂರನೇ ಗೋಲ್ಡು ಅಲ್ವಾ?
ಹ್ಞೂ ಎರಡು ಜೊತೆ ಇಯರಿಂಗ್ಸು.
ಹ್ಞೂ, ಏ ನಾಲ್ಕನೇದು ಹಂಗಾರೆ.
ಇನ್ನೊಂದೇನು ತಗೊಂಡ್ವಿ?
ಬ್ರಾಸ್ಲೆಟ್ ತಂದಿದ್ದು
ಹಾಂ ಕರೆಕ್ಟ್, ಬ್ರಾಸ್ಲೆಟ್ ಒಂದು ಬ್ರಾಸ್ಲೆಟ್.
ಫಸ್ಟು ಬ್ರಾಸ್ಲೆಟ್ ತಗೊಂಡಿದ್ದು.
ಹ್ಞೂ ಒಂದು ವರ್ಷ ಈ ಬಸವನ ಜಯಂತಿಗೆ ನಮ್ಮ ಮನೆ ಓಪನ್ ಆಗಿ ಒಂದು ವರ್ಷ. ಇದೊಂದು ಶಾರ್ಟ್ ಚೈನ್ ತಗೊಂಬಂದಿದ್ದಾರೆ. ಕೊಡು ಇಲ್ಲಿ, ದೇವ್ರ ಮುಂದಕ್ಕೆ ಇಡ್ತೀನಿ.
ದೇವ್ರ ಮನೆ ದೇವ್ರ ಮನೆ
ಕೊಡಿಲ್ಲ, ನಾನು ಇಟ್ಟು ಬರ್ತೀನಿ, ಇಟ್ಟು ನಮಸ್ಕಾರ ಮಾಡ್ಕೊಂಬರ್ತೀನಿ.
ಬರೋ ಊಟ ಹಾಕ್ರಮ್ಮ, ಹೊಟ್ಟೆ ಹಸಿದಾಯ್ತು ಫಸ್ಟು.
ಪೂರಿ ಸಣ್ಣ ಮಾಡಕ್ಕೆ ರೊಟ್ಟಿ ಹಂಚು ದೇವ್ರ ಆಮೇಲೆ ಇಡೋಣ.
ಹೊಟ್ಟೆ ಹಸಿದಾಯ್ತು, ರೊಟ್ಟಿ ಹಂಚಿಡಮ್ಮ ತಿಂದು.
ಇಟ್ಟಿದ್ದೀನಿ. ಸಾಕೆಲ್ಗೆ
ಹ್ಞೂ
ಇದು ನನಗಲ್ಲ, ಮಮ್ಮಿಗೆ.
ದೇವ್ರ ಮನೆ ಒಳಗೆ ಇಡ್ಬೇಕಣಮ್ಮ.
ನೋಡಿದ್ರಲ್ಲ ನನ್ನ ಅಕ್ಷಯ ತೃತೀಯ ಶಾಪಿಂಗು ಗೋಲ್ಡ್ದು. ನಮ್ಮನೆಯವರು ಈ ರೀತಿ ಶಾರ್ಟ್ ಚೈನ್ ತಂದು ಕೊಟ್ಟಿದ್ದಾರೆ, ಡ್ರೆಸ್ ಮೇಲೆ ವೇರ್ ಮಾಡೋಂಥದ್ದು. ನೋಡಿ, ಇದು ಬಂದು ಒಡವೆ ಅಂಗಡಿ, ಎಷ್ಟು ಜನ ಇದ್ದಾರೆ ಅಂತ. ಅಪ್ಪಾ ಸಖತ್ತು ಜನ. ಅವರೇ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡು ಬಂದಿದ್ದರು. ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಹೋದಾಗ ವೀಡಿಯೋ ಮಾಡ್ಕೊಳ್ಳೋದು ಒಂಥರ ಮುಜುಗರ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡು ಬಂದಿದ್ದಾರೆ ತೋರಿಸ್ಲಿಕ್ಕೆ ಅಂತ ನಾನು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ನೋಡಿ, ನಿಪ್ಪಟ್ಟು ಮಸಾಲಾನ ರೆಡಿ ಮಾಡಿ ಎಲ್ಲ ಸರ್ವ್ ಮಾಡಿಕೊಡ್ತಾ ಇದ್ದಾಳೆ ನನ್ನ ಮಗಳು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದಾಳೆ ಮುಂದೆಗಡೆ, ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಹಾಕ್ಕೊಡ್ತಾ ಇದ್ಲು. ನೋಡಿ, ನಮ್ಮನೆಯವರು ರೊಟ್ಟಿ ತಿಂತಾನೆ ಇಲ್ಲ, ನಿಪ್ಪಟ್ಟು ಮಸಾಲನೇ ತಿಂತಾ ಇದ್ದಾರೆ.
ನೋಡಿ ಹೆಂಗೆ ತಿಂತಾ ಇದ್ದಾರೆ ಅಂತ. ಸಖತ್ತಾಗಿದೆ ಅಂತ ಹೇಳ್ತಿದ್ರು, ಬಟ್ ಅದು ಟಿ ವಿ ಸೌಂಡೆಲ್ಲ ಇತ್ತು ಅಂತ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ನೋಡಿ ಹೇಳ್ತಾ ಇದ್ದಾರೆ ತಿಂದು ಇವಾಗ ಸೂಪರಾಗೈತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಬ್ಬರು ಕೂಡ ಅದೇ ಹೇಳ್ತಾಯಿದ್ರು, ಡಯಟ್ ಮಾಡಿ ಡಯಟ್ ಮಾಡಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಬಾಯಿಗೆ ರುಚಿ ರುಚಿಯಾಗಿ ತಿಂದು ತಿಂದು ಆನೆ ಮರಿಗಳಾಗ್ತಿದ್ದೀರಾ ಅಂತ ಹೇಳ್ಕೊಂಡು ಅವರು ಕೂಡ ಇವ್ರ ಜೊತೆ. ಈಗ ಮನೆಯಲ್ಲಿ ಮಾಡಿದಾಗ ಏನು ಮಾಡೋಂಗಿಲ್ಲ, ತಿನ್ನಲೇಬೇಕು ಅಂತ ಅನಿಸುತ್ತೆ. ಫುಲ್ಲು ಬಾಯಿ ಕಟ್ ಮಾಡೋಕ್ಕಾಗೋದಿಲ್ಲ ನಾವು ಏನೇ ಡಯಟ್ ಮಾಡ್ತೀವಿ ಅಂದರು. ಅದರಲ್ಲೂ ಮಕ್ಳಿಗಂತೂ ಈ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಬಂದು ಸಂಜೆ ಅವರು ಡ್ಯಾಡಿ ಬರ್ತಾರೆ ಅಂತ ಸಂಜೆಗೆ ಮಾಡ್ಕೊಳ್ಬೇಕಿತ್ತು, ಬಟ್ ಅವ್ರು ಬಂದಿದ್ದು ಲೇಟ್ ಆಯ್ತಲ್ವ, ಹಾಗಾಗಿ ಊಟದ ಟೈಮಿಗೇ ನಿಪ್ಪಟ್ಟು ಮಸಾಲಾನ ಹಾಕ್ಕೊಡ್ತಾ ಇದ್ದಾಳೆ. ನಾನು ಅದೇ ಹೇಳ್ತಾ ಇದ್ದೆ ಅಲ್ಲ, ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ತಿನ್ನುವಾಗ ತಿಂದರೆ ನೀನು ಊಟಕ್ಕೆ ತಿಂತಾ ಇದೆಯಲ್ಲಮ್ಮ ಅಂತ ಹೇಳ್ಕೊಂಡು ನಗಾಡ್ಕೊಂಡು ನಾನು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ನಾನು ನಮ್ಮ ಸಿಂಧು ಹತ್ರ ಮಾತಾಡಿಕೊಂಡು ಸಂಜೆನೋ ಊಟದ ಟೈಮೋ ಅವ್ರಿಗೇನು ಒಟ್ಟಾರೆ ತಿನ್ನಬೇಕು, ಬಾಯಿ ಚಪ್ಪಲಕ್ಕೆ ಮಕ್ಕಳು ಮೈಂಡೇ ಆ ಥರ ಇರುತ್ತೆ. ನನ್ನ ಅಕ್ಷಯ ತೃತೀಯ ಶಾಪಿಂಗು ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಚೈನ್ ಯಾವ ರೀತಿ ಇತ್ತು ಅಂತ ಮರೀದಲ್ಲೇ ನನಗೆ ಒಂದು ಕಮೆಂಟ್ನ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.